ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ತರ್ಟಿ ತ್ರೀ. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಸರ್, ಸುಮ್ಮನೆ ನಾವೇ ಒಬ್ರಿಗೊಬ್ರು ಕೆಸರೆರಚಾಟ ನಡೆಸ್ಕೊಳ್ಳೋದು ಒಳ್ಳೆಯದಲ್ಲ. ನಾವು ಜನರಿಗೆ ಒಳಿತು ಮಾಡಲೇ ಯೋಚನೆ ಮಾಡ್ತಿರೋದು. ಹಾಗೆ ನೀವು ನಿಮ್ಮನ್ನು ನಂಬಿ ಈ ಸ್ಥಾನದಲ್ಲಿ ಕೂರಿಸಿರುವವರ ಬಗ್ಗೆ ಯೋಚಿಸಿ ಒಳ್ಳೇದು ಮಾಡಿ. ಮಾಡೋದಿಲ್ಲ ಅಂದರೆ ಮಾಡಲಾದರೂ ಬಿಡಿ. ತೇಜ ಮಾತನಾಡ್ತಿದ್ರೆ ಮಧ್ಯೆ ಬಾಯಿ ಹಾಕಿದ್ಲು ಕಡಲು. ಪಕ್ಕದ ತಾಲ್ಲೂಕಿನ ಎಮ್ ಎಲ್ ಎನ ನೋಡಿ, ಅವರ ತಾಲ್ಲೂಕಿಗೆ ಏನಿಲ್ಲ ಏನು ಬೇಕು ಅದನ್ನು ಅವ್ರು ಮಾಡಿಸ್ತಿದ್ದಾರೆ. ಆದರೆ ಇಲ್ಲಿ ನೀವು ಅಧಿಕಾರಕ್ಕೆ ಬಂದಾಗಿಂದ ಏನು ಮಾಡಿದ್ದೀರಿ? ಸರ್ಕಾರಿ ಹಾಸ್ಪಿಟಲ್ನಲ್ಲಿ ನೆಟ್ಟಗೆ ಒಂದು ಸಿ ಟಿ ಎಸ್ ಸ್ಕ್ಯಾನ್ ಇಲ್ಲ, M R I scanning machine ಇಲ್ಲ. ಸ್ಕ್ಯಾನಿಂಗ್ ಮಾಡಿಸ್ಬೇಕಂದ್ರೆ ಜಿಲ್ಲಾಸ್ಪತ್ರೆಗೆ ಹೋಗಬೇಕು. ಜಿಲ್ಲಾಸ್ಪತ್ರೆ ಇರೋದು ಇಲ್ಲಿಂದ ನೂರು ಕಿಲೋಮೀಟರ್. ಅಪಘಾತ ಸಂಭವಿಸಿರೋ ವ್ಯಕ್ತಿಗೆ ಅರ್ಜೆಂಟ್ ಅಂತೇನಾದರೂ ಇದ್ದರೆ ಮಾರ್ಗ ಮಧ್ಯೆನೇ ಇಲ್ಲವಾಗ್ತಾನೆ. ನಾನಿದನ್ನು ಉದಾಹರಣೆಗೆ ಹೇಳಿದ್ದು. ದುಡ್ಡಿರುವವರು ಹೇಗೆ ಬೇಕಾದರೂ ಹೋಗಬಹುದು ಅರ್ಜೆಂಟಾಗಿ, ಆದರೆ ಬಡವರು? ಅದು ಹೋಗಲಿ, ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಅಂತ ಸರ್ಕಾರದಿಂದ ಗ್ರ್ಯಾಂಟ್ ಆಗಿತ್ತು. ಅದನ್ನು ತಾವು ಮುಂದೆ ನಿಂತು ಕಟ್ಸಿದ್ರಿ ಕೂಡ. ಆದರೆ ಅದನ್ನು ಓಪನ್ ಮಾಡಲೇ ಇಲ್ಲ. ಅಲ್ಲಿ ಒಂದಿನಕ್ಕೂ ಒಬ್ಬ ವಿದ್ಯಾರ್ಥಿ ಇರಲೇ ಇಲ್ಲ. ಕಾರಣ, ಸ್ಕೂಲ್ ಕಾಲೇಜ್ನಿಂದ ದೂರ ಅಲ್ಲೆಲ್ಲೋ ಕಟ್ಟಿಸಿದ್ರೆ ಯಾವ ವಿದ್ಯಾರ್ಥಿಗಳಿಗೆ ತಾನೇ ಅನುಕೂಲ ಆಗತ್ತೆ ಹೇಳಿ? ಅವಳ ಮಾತಿನ್ನೂ ಸಾಗುತ್ತಲೇ ಇತ್ತು. Just shut up your mouth miss Kadalu, ಕಿರುಚಿ ಬಿಟ್ಟ ಅಗ್ನಿ. ಕಾಫಿ ಶಾಪ್ನಲ್ಲಿರುವ ಪ್ರತಿಯೊಬ್ಬರೂ ಅವರ ತಲೆ ದೃಷ್ಟಿ ನೆಟ್ಟರು. ಅಲ್ಲಿ ಕೆಲವರಿಗಂತೂ ಮೂವರು ಯಾವ ಹುದ್ದೆಯಲ್ಲಿದ್ದಾರೆ ಎನ್ನುವುದೂ ಗೊತ್ತು. ಜೊತೆಗೆ ಇವರಿಬ್ಬರ ಶೀತಲ ಸಮರವೂ ಅಲ್ಪ ಸ್ವಲ್ಪ ಗೊತ್ತಿರುವುದೇ. ಅಗ್ನಿಯ ಕೋಪ ಏನೆಂದು ಇಬ್ಬರಿಗೂ ಅರಿವಿದೆ. ಆದರೂ ಆಕೆ ಬಿಡಲೊಲ್ಲಳು. ವಾದಕ್ಕೆ ಪ್ರತಿವಾದ ಆಕೆ ಕೊಡದಿದ್ದರೆ ಹೇಗೆ? ನೀನ್ ಎಂದವಳ ಮಾತು ತಡೆದಿದ್ದ. ಶ್, ಸೊಲ್ಲೆತ್ತ ಕೂಡ್ದು. ಅಷ್ಟು ಹೇಳುವಾಗಲೇ ರಿಂಗಣಿಸಿತವನ ಮೊಬೈಲ್. ಮತ್ತೆ ಆಕೆ ಮಾತು ಆರಂಭಿಸುವ ಮೊದಲೇ, ಅಣ್ಣ, ನಾನು ರೆಡ್ಡಿ. ನಮ್ಮ ವಿರೋಧ ಪಕ್ಷದವರು ಹಾಸ್ಟೆಲ್ ಕಾಲೇಜ್ನಿಂದ ದೂರವಿದೆ ಎನ್ನುವ ಕಾರಣಕ್ಕೆ ಪಟ್ಟಣದ ಬೀದಿ ಬೀದಿಯಲ್ಲಿ ಹೋರಾಟ ಮಾಡ್ತಾವ್ರೆ ಬಡ್ಡಿ ಮಕ್ಕಳು. T P Z P election ಹತ್ರ ಬಂತಲ್ಲ, ಅದಕ್ಕಿರಬೇಕು. ನೀನು ಆಚೆ ಬಾ, ನಮ್ಮ ಕಾರ್ಯಕರ್ತರೆಲ್ಲ ಒಂದೇ ಕಡೆ ಸೇರಿದ್ದಾರೆ, ಮುಂದೇನು ಮಾಡೋದಂತ ನೋಡೋಣ. ಅವನ ಮಾತು ಸಾಗುತ್ತಿರುವಾಗ ಕಡಲು ಮತ್ತು ತೇಜನ ಕಡೆ ಗುರ್ರೆನ್ನುವ ನೋಟ ಬೀರಿ ಕಣ್ಣು ಕೆಂಪಗೆ ಮಾಡಿಕೊಂಡೇ ಹೊರಟ. ಸಪ್ತಮಿ ಮತ್ತೆ ಗೌರಿ ಇಬ್ಬರು ಬಾಗಿಲಲ್ಲೇ ನಿಂತು ಮಕ್ಕಳ ಮಾತುಕತೆಗೆ ಕಿವಿಯಾಗಿದ್ರು. ಆದರೆ ಸಪ್ತಮಿ ಗೌರಿಯವರಿಗೆ ಬೆನ್ನು ಮಾಡಿ ಸ್ವಲ್ಪ ಮುಂದೆ ನಿಂತಿದ್ರಿಂದ ಇಬ್ಬರಿಗೂ ಮುಖಗಳ ಪರಿಚಯವಾಗಲಿಲ್ಲ.
ತನ್ನ ಮುಂದೆಯೇ ಹಾದು ಹೋದ ಚಿರ ಯುವಕ ಎಂ ಎಲ್ ಎ ಅಗ್ನಿಯನ್ನ ನೋಡಿದ ಸಪ್ತಮಿ ಕ್ಷಣ ಅವನನ್ನೇ ನೋಡ್ತಿದ್ರು. ಮಗ ಮನೆಗೆ ಬಂದರೆ ಸದಾ ಅಗ್ನಿಯ ಬಗ್ಗೆಯೇ ಮಾತು. ಹೊಗಳುವಂಥದ್ದೇನಲ್ಲ, ತುಂಬ ಸರಿ ಟಿವಿಯಲ್ಲಿ ತೋರಿಸಿದ್ದ ಸಹ. ಹಾಗಾಗಿ ಇಂದು ಗುರುತು ಸಿಗುವಂತಾಯ್ತು. ನನ್ನ ಮಗ ಅಷ್ಟೆಲ್ಲ ಬೈದದ್ದು ಈ ಹುಡುಗನ್ನೇನಾ ಮನದಲ್ಲಿ ಹೇಳಿಕೊಳ್ಳುತ್ತಾ ನೋಟ ಅವನು ಹೋದತ್ತಲೇ ಅನುಸರಿಸಿತು. ಹಿಂದೆ ಇದ್ದ ಗೌರಿಯವರತ್ತ ದೃಷ್ಟಿ ಹೋಗಲೇ ಇಲ್ಲ. ಅಮ್ಮ, ನೀನೇನು ಮಾಡ್ತಿದ್ಯಾ ಇಲ್ಲಿ? ಕಾಫಿ ಏನಾದರೂ ಬೇಕಿತ್ತಾ? ಆದರೆ ನೀನು ಬೇರೆ ಎಲ್ಲೂ ಕಾಫಿ ಕುಡಿಯೋದಿಲ್ಲ ಅಲ್ವಾ? ಪ್ರಶ್ನಿಸುತ್ತಲೇ ತನ್ನ ಮೊಬೈಲ್ ಜೇಬಿಗಿಳಿಸುತ್ತಾ ಗೌರಿ ಅವರನ್ನು ಸಮೀಪಿಸಿದ ಅಗ್ನಿ. ಅವನು ತಾಯಿಯೊಂದಿಗೆ ಮಾತು ಬಿಟ್ಟಿದ್ದರೂ ತಾಯಿಯ ಬಗ್ಗೆ ತಿಳಿದುಕೊಳ್ಳದಷ್ಟು ನಿರ್ದಾಕ್ಷಿಣ್ಯ ವ್ಯಕ್ತಿಯೇನೂ ಆಗಿರಲಿಲ್ಲ. ತಾಯಿಗೆ ಮಾತ್ರ. ಇಲ್ಲ, ಅದು ಮುಂದೆ ಮಾತನಾಡುವವರನ್ನ ಅವನೇ ತಡೆದಿದ್ದ. ಅಮ್ಮ, ನನಗೆ ಅರ್ಜೆಂಟ್ ಕೆಲಸ ಒಂದಿದೆ, ಹೊರಡೋಣ ಬಾ ಹೇಳುತ್ತಲೇ ಮುಂದೆ ನಡೆದ. ಆದರೆ ಗೌರಿಯವರಿಗೆ ಅವನ ಮಾತಿನ ಮೇಲೆ ಗಮನವಿರಲಿಲ್ಲ. ಬದಲಾಗಿ ಕೋಪದಲ್ಲಿ ಕುದಿಯುತ್ತಿದ್ದ ಕಡಲುಳನ್ನ ನೋಡ್ತಿದ್ರು. ಅಗ್ನಿ ತನ್ನ ತಾಯಿಯೊಡನೆ ಮಾತನಾಡುತ್ತಿದ್ದಾಗಲೇ ಸಪ್ತಮಿ ತೇಜುವಿನ ಬಳಿ ಹೋಗಿದ್ರು. ಮತ್ತೇನು ಗಲಾಟೆಯೋ, ಅವ್ರು ಸರಿಯಿಲ್ಲ ಅಂತ ಗೊತ್ತಲ್ವಾ, ಮತ್ಯಾಕೆ ಪದೇ ಪದೇ ಅವ್ರ ವಿರುದ್ಧ ಹೋಗ್ತೀಯ ತೇಜ? ಬಳಿ ಬಂದು ಮಗನನ್ನ ಪ್ರಶ್ನಿಸಿದ್ರು ಸಪ್ತಮಿ. ಹಿಂದೆ ಬಂದ ಗೌರಿ ಬೆನ್ನು ಮಾಡಿ ನಿಂತಿದ್ದ ಸಪ್ತಮಿಯನ್ನ ಕಾಣದೆ ಕಡಲು ಎದುರು ನಿಂತ್ರು. ನೋಡುದ್ಯಲ್ಲ, ಅವನು ಯಾವತ್ತೂ ಬದಲಾಗೋಲ್ಲ. ಒಂದು ವೇಳೆ ಅವನ ಜೀವನದಲ್ಲೂ ಬದಲಾವಣೆ ಅಂತ ಆದರೆ ಅದು ಖಂಡಿತ ಬದಲಾವಣೆ ಆಗತ್ತೆ ಮಾ, ನೀವು ಚಿಂತೆ ಮಾಡಬೇಡಿ ಅವರ ಮಾತು ತಾನೇ ಮುಂದುವರೆಸಿದಳು ಕಡಲು. ಅವರ ಸಮೀಪ ಬಂದು ಮಾತು ಶುರು ಮಾಡಿದಾಗಲೇ ಪಕ್ಕಕ್ಕೆ ದೃಷ್ಟಿ ನೆಟ್ಟ ಸಪ್ತಮಿಯವರಿಗೆ ಒಂದು ಗಳಿಗೆ ಗುರುತು ಸಿಗದಾಯ್ತು. ಕ್ಷಣ ಅವರನ್ನೇ ದಿಟ್ಟಿಸಿ ನೋಡಿದವರಿಗೆ ದಿಗ್ಭ್ರಮೆಯಾಗಿತ್ತು. ನೀನ್ ಎಂದು ಪಕ್ಕದಲ್ಲಿದ್ದವರ ಭುಜ ಹಿಡಿದರು ಸಪ್ತಮಿ, ತಮ್ಮ ಭಾವನೆಗಳನ್ನು ಬಚ್ಚಿಡಲಾರದೆ. ಅದೇ ಕ್ಷಣದಲ್ಲಿ ಕೈ ಹಿಂತೆಗೆದುಕೊಂಡು ಬಿಟ್ಟವರು ಮಗನ ಕೈ ಹಿಡಿದುಕೊಂಡು, ನನಗೆ ಸ್ವಲ್ಪ ತಲೆನೋವು, ಹೋಗೋಣ ಬಾ ತೇಜ, ಬರ್ತೀವಿ ಕಡಲು ತಿಳಿಸಿ ಹೊರಟೇ ಬಿಟ್ರು. ತೇಜ ಸಹ ತನ್ನ ಯೋಜನೆ ವಿಫಲವಾಗಿದ್ದಕ್ಕೆ ಬೇಸರದಲ್ಲೇ ಕಡಲಿಗೆ ತಿಳಿಸಿ ಹೊರಟ. ಗೌರಿಯವರ ಮುಖದಲ್ಲಿ ಯಾವ ಭಾವನೆ ಓಡ್ತಿತ್ತೋ ತಿಳಿಯುವಲ್ಲಿ ಅಲ್ಲಿದ್ದ ಎಲ್ಲರೂ ವಿಫಲರಾದರು. ಅಮ್ಮ, ಅಣ್ಣ ಕರೀತಾ ಇದ್ದಾರೆ, ಬುಲಾವು ಬಂದಿತ್ತು ಮಗನೆಡೆಯಿಂದ. ಅಗ್ನಿಯೊಡನೆ ಕೆಲಸ ಮಾಡುವ ಎಲ್ಲರೂ ಗೌರಿಯವರನ್ನ ಅಮ್ಮ ಅಂತಲೇ ಕರೆಯುವುದು. ವಾಸ್ತವಕ್ಕೆ ಮರಳಿದವರು ಮತ್ತೆ ಸಿಗ್ತೀನಿ ಹೇಳಿ ಹೊರಟು ಬಿಟ್ಟರು ಗೌರಿ. ಎಲ್ಲರೂ ಹೋದ ನಂತರ ಟೇಬಲ್ ಮೇಲೆ ತಣ್ಣಗಾಗಿದ್ದ ಕಾಫಿ ಕಪ್ ಮತ್ತು ಆಕೆ ಇಬ್ಬರೇ ಉಳಿದಿದ್ರು. ಮತ್ತದನ್ನು ಕುಡಿಯುವ ಮನಸ್ಸು ಆಕೆಗೆಲ್ಲಿ? ಬಿಲ್ ತೆತ್ತು ಹೊರನಡೆದಳು ಕಡಲು.
ಇನ್ನು ಮುಂದೆ ಮತ್ತಷ್ಟು ಜವಾಬ್ದಾರಿ ಹೆಚ್ಚಾಗಿದ್ದವು ಆಕೆಗೆ. ಕಚೇರಿಗೆ ಬಂದವಳಿಗೆ ವಿಷಯವೊಂದು ಮುಟ್ಟಿಸಿದರು ರಂಗಣ್ಣ. ಇದರೊಡನೆ ತಮ್ಮದೇ ಕಚೇರಿಯಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲದ್ದು ಆಕೆಗೆ ಮತ್ತಷ್ಟು ತಲೆನೋವು ಮಾಡಿತ್ತು. ಮೊದಲಿನಿಂದಲೂ ಅದನ್ನು ಯಾರೂ ಕೇಳಿರಲಿಲ್ಲ. ಈಕೆ ಬಂದ ದಿನವೇ ವಿಚಾರಿಸಿದ್ದಳು. ಆದರೆ ಅಂದು ಕೇಳಿ ಸುಮ್ಮನಾಗಿದ್ದು ಇಂದು ಕೈ ಇಸುಕಿಕೊಳ್ಳುವಂತೆ ಮಾಡಿತ್ತು. ಅಗ್ನಿಯೇನು ಸಾಮಾನ್ಯದವನಲ್ಲ, ಪ್ರತಿಯೊಂದನ್ನು ಸೂಕ್ಷ್ಮಮತಿಯಲ್ಲಿ ಯೋಚಿಸುವವ. ಅವನ ಯೋಚನೆ ಕಡಲುವಿನ ಊಹೆಗೂ ನಿಲುಕದ್ದು. ಕಚೇರಿಯಲ್ಲಿನ ಅಧಿಕಾರಿಗಳು ಯಾರ್ಯಾರು ಯಾವ ಯಾವ ಕೆಲಸ ಮಾಡ್ತಾರೆ ಅದರ ಹೆಸರು ಕೂಡ ನಮೂದಿಸೋದಿಲ್ಲ. ಹಳ್ಳಿಗಳಿಂದ ಬಂದವರು ತಹಶೀಲ್ದಾರರನ್ನ ಬಿಟ್ಟು ಬೇರೆ ಯಾರ್ಯಾರು ಏನು ಕೆಲಸ ಮಾಡ್ತಾರೆ ಅಂತ ಗೊತ್ತಾಗದೆ ಪರದಾಡುವ ಸ್ಥಿತಿ. ಅಲ್ಲಿನ ಸ್ಟಾಫ್ ಕೂರುವ ಸ್ಥಿತಿಯೇ ಸರ್ಕಾರಿ ಅಧಿಕಾರಿಗಳ ಬೇಜವಾಬ್ದಾರಿತನ ನ್ಯೂಸ್ನಲ್ಲಿ ಬಿತ್ತಾರವಾಗುತ್ತಿತ್ತು. ಎಷ್ಟೇ ಜನಗಳ ಹಿತದೃಷ್ಟಿ ಬಗ್ಗೆ ಆಕೆ ಚಿಂತಿಸಿದರೂ ಸ್ಥಳೀಯ ನ್ಯೂಸ್ ಚಾನೆಲ್ ಕೆಲಸ ಮಾಡುತ್ತಿದ್ದದ್ದು ರಾಜಕಾರಣಿಗಳಿಗೆ ಎನ್ನುವಂತೆ ನ್ಯೂಸ್ ಬಿತ್ತರಿಸುತ್ತಿದ್ರು. ವೋಟ್ ಹಾಕಿ ಜನಸೇವೆ ಮಾಡಲು ಕೂರಿಸಿದ ಜನಪ್ರತಿನಿಧಿಗಳನ್ನು ಪ್ರಶ್ನೆ ಮಾಡಲಾಗದವರು ಪ್ರಾಮಾಣಿಕವಾಗಿ ಕೆಲಸ ಮಾಡುವವರನ್ನು ಮಾತ್ರ ಎಗ್ಗಿಲ್ಲದೆ ಸಣ್ಣ ತಪ್ಪಿಗೂ ಪ್ರಶ್ನೆ ಮಾಡಿ ಚಿತ್ರ ವಿಚಿತ್ರವಾಗಿ ಬಿತ್ತರಿಸುತ್ತಾರೆ. ಸತ್ಯಾಸತ್ಯತೆಯನ್ನು ಅರಿಯುವಲ್ಲಿ ಎಡವಿ ಬಿಡುತ್ತಾರೆ. ಸತ್ಯ ತಿಳಿದರೂ ಅವರಿಗದು ಬೇಕಿಲ್ಲವಲ್ಲ. ಬೆಳಗ್ಗಿನಿಂದ ಒಂದಲ್ಲ ಒಂದು ತೊಂದರೆಯಲ್ಲಿ ಪ್ರಶ್ನೆಗೆ ಗುರಿಯಾಗಿ ನಿಂತಿದ್ದಳು, ತನ್ನ ಒಡಲಿಗೆ ಬಂದು ಬೀಳುವ ದೋಣಿಗಳಂತೆ. ಅಗ್ನಿ, ನಿನ್ನ ಕೋಪ ಸ್ವಲ್ಪ ಕಡಿಮೆ ಮಾಡಿಕೊಳ್ಳೋ. ಎಲ್ಲ ಸಮಯದಲ್ಲೂ ಇದು ಒಳ್ಳೆಯದಲ್ಲ, ನಿನ್ನ ಆರೋಗ್ಯಕ್ಕೂ ಸಹ. ಹೆಚ್ಚು ಒತ್ತಡ ಒಳ್ಳೆಯದಲ್ಲ ಮಗನೇ. ಇಷ್ಟಕ್ಕೂ ಬೇಕಾದಷ್ಟು ಆಸ್ತಿ ಇದೆ, ನೀನು ಇಷ್ಟು ಶ್ರಮ ಪಡುವ ಅಗತ್ಯವಿದೆಯಾ? ನಿಮ್ಮಪ್ಪ ಎಲ್ಲ ನೋಡ್ಕೋತಾರೆ, ನೀನು ಹಾಸ್ಪಿಟಲ್ಗೆ ಹೋಗಿ ರೆಸ್ಟ್ ಮಾಡು. ಮಗನ ಮುಖ ನೋಡುತ್ತಾ ಹಿಂಜರಿಯುತ್ತಲೇ ಹೇಳಿದರು ಗೌರಿಯವರು. ಅಮ್ಮನೆಡೆ ತಿರುಗಿ ಸುಮ್ಮನೆ ಮುಗುಳ್ನಗೆ ಬೀರಿದ್ದ. ಗಿಡವೊಂದರಲ್ಲಿ ಮೊಗ್ಗೊಂದು ಹೂವಾಗಿತ್ತು. ಅದನ್ನೇ ನೋಡುತ್ತಾ ನಿಂತಿದ್ದ ಕನಕ. ಇಶಿಕಾ ಹೊರಟು ಬರಲು ಸಮಯ ನೀಡಿದ್ದ. ಆ ಹತ್ತು ನಿಮಿಷ ಆತ ಚೆಂದವಾಗಿ ನಗ್ತಿದ್ದ ಪುಷ್ಪವನ್ನ ನೋಡುವುದರಲ್ಲೇ ತಲ್ಲೀನನಾಗಿದ್ದ. ನಾನ್ ರೆಡಿ ಮಿಸ್ಟರ್ ಕನಕ, ಹೋಗೋಣ ಬನ್ನಿ, ತುಂಬ ಉತ್ಸುಕಳಾಗಿ ನುಡಿದಳು. ಅವಳ ಕಡೆ ತಿರುಗಿದ. ತಂದೆ ಮಗಳಿಬ್ಬರೂ ನಿಂತಿದ್ರು. ನಾವಿನ್ನೂ ಬರ್ತೀವಿ ಅಂಕಲ್, ಮುಗುಳು ನಗೆಯೊಂದಿಗೆ ಹೇಳಿದ ಕನಕನ ಮಾತಿಗೆ, ಬರ್ತೀವಿ ಅಂತಲ್ಲ, ಹೋಗ್ತಾ ಇರೋದು, ತಾನೇ ಮತ್ತೆ ಹೋಗ್ತೀವಿ ಅನ್ಬೇಕು. ಮಿಸ್ಟರ್ ಕನಕ, ನಮ್ಮ ಪಪ್ಪ ನಿಮ್ಮನ್ನು ಪರ್ಫೆಕ್ಟ್ ಅನ್ನೋರು, ಆದರೆ ನಿಮಗೆ ಇಷ್ಟು ಸಿಂಪಲ್ ವಿಷಯ ಗೊತ್ತಿಲ್ಲ ಅಂದರೆ ಹೇಗೆ? ಆಕೆಯ ಮಾತಿಗೆ ತಿಳಿನಗೆಯೊಂದೇ ಉತ್ತರ.
ನಗುತ್ತಲೇ ತನ್ನ ಜೀಪಿನೆಡೆ ಹೆಜ್ಜೆ ಹಾಕಿದ. ಮಗಳ ಭುಜ ಬಳಸಿದ ಸಿದ್ಧಾರ್ಥ್ರವರು, ಮಗಳೇ, ಮಿಸ್ಟರ್ ಕನಕ ಯಾವತ್ತಿದ್ರೂ ಪರ್ಫೆಕ್ಟ್. ನೀ ಅವನಿಂದೆ ಹೋಗ್ತೀಯಲ್ಲ, ನಿಂಗೆ ಪ್ರತಿಯೊಂದು ತಿಳಿಸಿ ಹೇಳ್ತಾನೆ. ಸಂತೋಷವಾಗಿ ಹೋಗ್ಬನ್ನಿ. ಅಪ್ಪನ ಮಾತಿಗೆ ತಲೆ ಆಡಿಸಿ ನಗುತ್ತಲೇ ಬಂದು ಜೀಪಿನಲ್ಲಿ ಕುಳಿತ್ಲು. ಅಮ್ಮ, ತುಂಬ ತಲೆನೋವಾ? ಹಾಸ್ಪಿಟಲ್ಗೆ ಹೋಗೋಣ್ವಾ? ತೇಜ ಮಾತಿಗೆ ಯಾವುದೋ ಯೋಚನೆಯಲ್ಲಿದ್ದವರು ವಾಸ್ತವಕ್ಕೆ ಬಂದರು. ಹಾಗೇನಿಲ್ಲ, ಮನೆಯಲ್ಲಿ ರೆಸ್ಟ್ ಮಾಡಿದ್ರೆ ಸರಿ ಹೋಗತ್ತೆ. ಈಶ್ವರ್ರವರ ಮಗ ಅಗ್ನಿ ಎನ್ನುವುದು ಅವರಿಗೆ ತಿಳಿದಿರಲಿಲ್ಲ. ತನ್ನ ಕುಟುಂಬದವರನ್ನೆಲ್ಲ ನೆನೆದು ತಿಳಿಯ ತಿಳಿಯದೆ ಕಣ್ಣಲ್ಲಿ ಕಂಬನಿಯೊಂದು ಜಾರಿತ್ತು. ಹಾಗೆ ಸೀಟಿಗೊರಗಿ ಕಣ್ಣು ಮುಚ್ಚಿದವರ ಕಣ್ಣಲ್ಲಿ ತಲೆನೋವಿಗೆ ಇರಬಹುದೆಂದುಕೊಂಡ. ಕಡಲುವಿನ ಯೋಚನೆಯಲ್ಲಿ ಕಾರು ಚಲಾಯಿಸುತ್ತಿದ್ದ ತೇಜ. ರಿಪೋರ್ಟರ್ಗಳು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಲು ಆಕೆಗೇನು ಭಯವೇ? ತಪ್ಪೇ ಮಾಡದ ಮೇಲೆ. ಆದರೆ ಉತ್ತರ ಕೊಡಲು ಬಿಡದೆ ಒಂದೇ ಸಮನೆ ಎಲ್ಲರೂ ಬಡಿದುಕೊಳ್ತಿದ್ರೆ ಉತ್ತರಿಸುವುದೆಲ್ಲಿಂದ? ಸುಮ್ಮನೆ ಕೈಕಟ್ಟಿ ನಿಂತುಬಿಟ್ಲು. ಅಷ್ಟರಲ್ಲಿಯೇ ಪೊಲೀಸ್ ಆಗಮನವಾಗಿತ್ತು. ಆದರೆ ಅಲ್ಲಿ ತೇಜ ಇರಲಿಲ್ಲ, ಬದಲಾಗಿ ಬೇರೆ ಪೊಲೀಸ್ನವರಿದ್ದರು. ಅಕ್ರಮ ಮರಳು ಸಾಗಾಣಿಕೆ ವಿಚಾರವಾಗಿ ನಿಮ್ಮನ್ನು ವಿಚಾರಣೆಗೆ ನ್ಯಾಯಾಲಯ ನಿಮ್ಮನ್ನು ಕರೆತರುವಂತೆ ಆದೇಶಿಸಿದೆ. ಒಂದು ಬಿಳಿಯ ಕಾಗದ ಅವಳ ಮುಂದಿಡಿದು ನುಡಿದ್ರು ಬಂದ ಅಧಿಕಾರಿಗಳು. ಏನೊಂದು ಮಾತನಾಡದೆ ಆಕೆ ಅವರಿಂದೆ ನಡೆದರೆ ಅವಳ ವಿರುದ್ಧ ಮತ್ತಷ್ಟು ವಿಷಯಗಳನ್ನು ನಡೆಯದೇ ಇದ್ದರೂ ಸೇರಿಸಿ ತಮ್ಮ ತಮ್ಮ ಚಾನಲ್ನಲ್ಲಿ ಬಿಸಿ ಬಿಸಿ ಸುದ್ದಿ ಬಿತ್ತರಿಸ್ತಿದ್ರು. ಯಾರನ್ನೂ ನಂಬುವ ಹಾಗಿಲ್ಲ. ಒಳ್ಳೆಯವರಂತೆ ಮುಖವಾಡ ತೊಟ್ಟು ಇಂತಹ ಅಕ್ರಮ ಚಟುವಟಿಕೆ ಕೈ ಹಾಕಿಲ್ಲ ಎನ್ನುವುದು ಏನು ಗ್ಯಾರಂಟಿ? ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನೇ ಸತ್ಯವೆಂದು ನಂಬಿ ಈ ರೀತಿ ಅವಳ ವಿರುದ್ಧ ಕಮೆಂಟ್ ಹೊಡೆಯುತ್ತಿದ್ರು. ನಾನು ಹೇಳಿದ ಹೇಳ್ದೆ ಇವಾಗ ಹಿಡ್ದ ಕೆಲಸ ಕೈ ಬಿಡೆಂದು. ಕೇಳಲಿಲ್ಲ, ಅನುಭವಿಸ್ಲಿ ಮನದಲ್ಲೇ ನುಡಿದುಕೊಂಡ ಅಗ್ನಿ. ಅವನಿಗೇನು ಅವಳು ಈ ಕೇಸ್ನಲ್ಲಿ ಸಿಕ್ಕಿ ಬೀಳಬೇಕೆಂಬ ಉದ್ದೇಶವಿರಲಿಲ್ಲ. ಆದರೆ ತನ್ನ ಕೆಲಸಕ್ಕೆ ಅಡ್ಡಿ ಬರುವ ಯಾರನ್ನೂ ಆತ ಸುಮ್ಮನೆ ಬಿಟ್ಟದ್ದು ಅವನ ಇತಿಹಾಸದಲ್ಲೂ ಇಲ್ಲ. ಅಮ್ಮ, ಆಕೆ ಪೂಜೆಗೆ ಬರಲಿಲ್ಲವೆಂದು ಎಷ್ಟು ಬೇಸರ ಮಾಡಿಕೊಂಡ್ರು, ನಾವಾಗೇ ಹೋದರೂ ಆಕೆಗೆ ಅದೆಷ್ಟು ಅಹಂಕಾರ. ಇಳಿಸುವೆ, ಅವಳ ಅಹಂಕಾರವನ್ನೆಲ್ಲ ಇಳಿಸ್ತೀನಿ ಮನದಲ್ಲಿಯೇ ಮಂಥನ ನಡೆಸ್ತಿದ್ದ ಅಗ್ನಿ. ಅಷ್ಟೊತ್ತಿಗಾಗಲೇ ಅವನ ಪಾರ್ಟಿ ಮೀಟಿಂಗ್ ಮುಗಿದಿತ್ತು. ಅಣ್ಣ, ನಿಧಾನವಾಗಿ ಕೂಗುತ್ತಲೇ ಬಂದಳು ಧರಣಿ. ಅವಳೊಡನೆ ಮಾತನಾಡಬೇಕೆನ್ನುವಷ್ಟರಲ್ಲಿ ಓಡೋಡಿ ಬಂದ ರೆಡ್ಡಿ ಆತಂಕದಲ್ಲಿಯೇ ಒಂದೇ ವಿಸ್ ಉಸಿರಿಗೆ ವಿಷಯ ಮುಟ್ಟಿಸಿದ್ದ. ವಿಷಯ ತಿಳಿದ ಅಗ್ನಿ ಧರಣಿಯನ್ನು ಜೊತೆಗೂಡಿಕೊಂಡು ಆತುರವಾಗಿ ಹೊರಟ್ಬಿಟ್ಟ. ಮಗ ಹೊರನಡೆದ ನಂತರ ಈ ಸಮಯಕ್ಕೆ ಕಾಯುತ್ತಿದ್ದ ಗೌರಿ ಡ್ರೈವರ್ ಜೊತೆಗೆ ತೇಜನ ಮನೆ ಕಡೆ ಪ್ರಯಾಣ ಬೆಳೆಸಿದ್ರು. ಎಲ್ಲರಿಗೂ ಧನ್ಯವಾ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.